ಎಲ್ರಿಗೂ ನಮಸ್ಕಾರ ರೀ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅನ್ಕೊಳಕತ್ತೀನಿ ನೋಡ್ರಿಪ್ಪ. ನಾನು ಆರಾಮದೇನಿ ರೀ. ಬರ್ರಿ ಇವತ್ತಿನ ವ್ಲಾಗನ್ನು ಸ್ಟಾರ್ಟ್ ಮಾಡೋಣ ರೀ. ಭಾಳ ದಿನದ ಮೇಲೆ ಈ ಜಾಗದೊಳಗೆ ನಿಂತ್ಕೊಂಡು ನಾನು ವ್ಲಾಗ್ ಸ್ಟಾರ್ಟ್ ಮಾಡಕತ್ತೀನಿ ರೀ. ಇವತ್ತು ನಾವು, ನಾನು, ನಮ್ಮ ಮನೆಯವರು, ಸಾನಿಯಾ, ತಮ್ಮನ ಎಲ್ಲರೂ ಕುಡ್ಕೊಂಡು ಇಲ್ಲಿ ತಳಗಿನ ಮನೆಗೆ ಬಂದ್ವಿ ರೀ. ನಾವು ಬೆಳಗ್ಗೆನ ಅಮ್ಮಾರು ಇದ್ದಿದ್ದಿಲ್ಲ ರೀ, ಹುಬ್ಳಿಗೆ ಹೋಗಿದ್ದೆ ರೀ. ಅಲ್ಲಿವರೆಗೂ ನಾವು ಕಾರ್ಟೂನ್ ವಿಡಿಯೋ ಮಾಡ್ಕೊತ ಕುಂತಿದ್ವಿ ರೀ. ಈಗ ಬಂದಾರೆ ಅಮ್ಮಾರ.
3 hours later.
ಈಗ ನೋಡ್ರಿ ಫ್ರೆಂಡ್ಸ, ನಾನು ಇಲ್ಲಿ ಕಾಯಿಪಲ್ಯ ಮಾರ್ಕೆಟಿಗೆ ಬಂದೇನಿ ರೀ. ಈಗ ಹಚ್ಚಾರಲ್ರಿ, ಇನ್ನೂ ಗದ್ಲಿಲ್ಲ ರೀ. ನಾ ಉಳ್ಳಾಗಡ್ಡಿ ಮತ್ತು ಟಮಾಟೆ ಅಂತ ತೊಗೊಂಡೆ ರೀ. 10-10 ರೂಪಾಯಿ ಕೆಜಿ ಅಂತ ರೀ. ಈಗ ಮುಲ್ಲಂಗಿ ಒಂದೆರಡು ಸೌತೆಕಾಯಿ ತೊಗೊಂಡು ಹೋಗೋಣ್ರಿ ಮನೆಗೆ. ಅಲ್ಲಿ ನೋಡ್ರಿ, ಈಗ ನಾನು ಕಾಯಿಪಲ್ಯಕ್ಕೆ ಹೋಗಿದ್ದೆ ಅಂತಂದು ಹೇಳಿದ್ನಲ್ರಿ. ಕಾಯಿಪಲ್ಯದಾಗ ಎರಡು ಮುಲ್ಲಂಗಿ ತೊಗೊಂಡೇನಿ ರೀ, 5 ರೂಪಾಯಿಗೆ ಒಂದು ರೀ. ಆಮೇಲೆ ಉಳ್ಳಾಗಡ್ಡಿ ರೀ, ಟಮಾಟೆ ಹಣ್ಣು. ಉಳ್ಳಾಗಡ್ಡಿ ನೋಡ್ರಿ, ಇವು 10 ರೂಪಾಯಿ ಕೆಜಿ ರೀ. ಇವಕ್ಕೂ ಸ್ವಲ್ಪ ದೊಡ್ಡ ಅದಾವ ರೀ, 25 30 ಹೇಳಕೊಂತ್ರಿ. ನಾನು 10 ರೂಪಾಯಿ ತೊಗೊಂಬಂದೆ ರೀ. ಟಮಾಟೆ ಹಣ್ಣು ಈ ಥರ ಅದಾವೆ ರೀ. ದಾರಿ ಮೇಲೆ ತೊಗೊಂಬಂದೆ ನಾನು, ಅವು ತಡಿತಾವು ಬಿಸ್ಲಾಗ ಅಂತಂದು ಹೇಳಿ ಅವು 10 ರೂಪಾಯಿ ರೀ. ಇವು 10 ರೂಪಾಯಿಗೆ 5 ನುಗ್ಗೆಕಾಯಿ ರೀ ಫ್ರೆಂಡ್ಸ. ನುಗ್ಗೆಕಾಯಿ ಭಾಳ ದಿನ ಆಗೈತೆ ರೀ ಮಾಡಿದ್ದೆ ರೀ. ನನ್ನ ಮಕ್ಳು ಇವು ಅಂದ್ರೆ ಭಾಳ ಇಷ್ಟ ರೀ. ಅದಕ್ಕೆ 10 ರೂಪಾಯಿ ನುಗ್ಗೆಕಾಯಿ ತೊಗೊಂಡೆ ರೀ. ಇಲ್ಲಿ 10 ರೂಪಾಯಿ ಮೆಣಸಿನ್ಕಾಯಿ, 10 ರೂಪಾಯಿ ಉಳ್ಳಾಗಡ್ಡಿ ಇಷ್ಟು ತೊಗೊಂಡು ಈಗ ಮನೆಗೆ ಬಂದೇನಿ ರೀ. ಕರೆಂಟ ಇಲ್ರಿ ಹೊರಗೆ ನೋಡ್ರಿ, ಅಲ್ಲೆಲ್ಲ ಕತ್ಲಾಗ್ಬಿಟ್ಟೈತೆ ರೀ. ಇವು ನಮ್ಮ ಚಾರ್ಜರ್ ಬಲ್ಬ್ ಅಂತ ಹೇಳಿ ಹತ್ಯಾವ್ರಿ. ಇವು ಬಂದು ಬಿಸಿ ಹಾಲು ಬಿಸಿ ಇಟ್ಟು ನೋಡ್ರಿ, ಯಾಕಂದ್ರೆ ಅವು ಕೆಟ್ಟು ಬಿಡ್ತಾವ್ರಿ. ಬೆಳಗ್ಗೆ ಬಿಸಿ ಮಾಡಿದ್ದು ಮಧ್ಯಾಹ್ನ ಟೈಮ್ ಬಿಸಿ ಮಾಡಿದ್ರೆ ಚಲೋ ಇರ್ತದೆ ರೀ. ನಾವು ಮಧ್ಯಾಹ್ನ ಬಿಸಿ ಮಾಡಿಲ್ಲ ಏನಲ್ಲ, ಅದಕ್ಕೆ ಬಂದು ಕುಳಿಯ ಮೊದ್ಲು ಹಾಲು ಬಿಸಿ ಇಟ್ಟಾರೆ. ಎಷ್ಟೊಂದು ಹಾಲು ಅದಾವ, ಇಲ್ಲಾಂದ್ರೆ ಕೆಟ್ಟು ಬಿಡ್ತದ್ದು ರೀ.
1 hour later.
ಈಗ ನೋಡ್ರಿ ಕರೆಂಟ್ ಒಂದು ಹೋಗ್ಯಾವು, ಮತ್ತು ಈಗ ಅದ್ರಾಗ ಮತ್ತು ನಳ ಒಂದು ಬಂದ್ಬಿಟ್ಟವು. ಜೋರದ ಸಣ್ಣ ಅದ ಸಣ್ಣ ಅಷ್ಟದಾನ ಸಾನ್ಯಾಗ ಅವು ಟಾಕಿ ಅವನ್ನೆಲ್ಲ ತೊಳೆದು ಕೊಟ್ಟಾರ. ಈಗ ಹಿಡ್ದು ನೀರು ತುಂಬಾಕತ್ತಾಳ್ರಿ. ಇನ್ನು ಅಲ್ಲಿ ತಳಗೆ ಬಕೆಟ್ ಅವದ ತುಂಬ ಈಗ ಹಚ್ಚಿವ್ರಿ. ಇನ್ನು ಕುಡ್ಯಾಕ ಇವತ್ತು ನೀರು ಬಂತು ಚಲೋ ಆತ್ರಿಪ್ಪ. ಇಲ್ಲತ್ತಂದ್ರೆ ನಮ್ದು ಪಜತ್ ಭಾಳ ಇದಾಗಿತ್ತು ರೀ. ಯಾಕಂದ್ರೆ ಅವು ಬ್ಯಾರೆಲ್ನಾಗ ನೀರು ಇರ್ತದಲ್ಲ ಬಳ್ಸಕ್ಕೆ, ಟ್ಯಾಕ ಕುಡಿಯೋಕೂ ನೀರು ಇರ್ತೈತಲ್ಲ ರೀ. ಅವು ಸಣ್ಣ ಸಣ್ಣ ಬಾಟ್ಲಿ ತುಂಬಿಟ್ಟಿದ್ವಿ ನೋಡ್ರಿ. ಈಗ ಆ ಬಾಟ್ಲ್ಯಾಗ ಇದ್ದು ರೀ, ಇವತ್ತು ಆ ಬಾಟ್ಲ್ಯಾಗನೂ ನೀರು ಕುಡ್ದೀವಿ ನೋಡ್ರಿ ನಾವು. ಅಷ್ಟು ಪಜಿತ ಆಗ್ಬಿಟ್ಟತ್ತೆ. ಚಲೋ ಆತ ನಳ ಬಂದು.
The next morning.
ಎಲ್ರಿಗೂ ಗುಡ್ ಮಾರ್ನಿಂಗ್ ಫ್ರೆಂಡ್ಸ್. ಎಲ್ಲಾರ್ದು ಟೀ ಕಾಫಿ ಆಯ್ತು ಅಂತ ಅನ್ಕೊತೀನಿ ರೀ ನಾನು. ಇವತ್ತು ಗುರುವಾರ ರೀ. ನಾವು ಜಲ್ದಿನೇ ಎದ್ದೀವಿ ರೀ. ಎದ್ದು ಮನೆ ಎಲ್ಲ ಕಸ ಅದನ್ನೆಲ್ಲ ಹೊಡ್ಕೊಂಡು ನೆಲ ಒರೆಸ್ಕೊಂಡು ಸ್ನಾನ ಮಾಡಿ ದೇವ್ರ ಮುಂದೆಲ್ಲ ದೀಪ ಹಚ್ಚಿ ಮತ್ತು ನೋಡ್ರಿ ಅರ್ಬಿನೂ ಒಗೆದು ಹಾಕಿದೆ ರೀ ನಾನು. ನಿನ್ನೆ ಅರ್ಬಿ ಬಿದ್ವು ಅವನು ತಕ್ಕೊಂಡೇನಿ ರೀ. ತಕ್ಕೊಂಡು ಇವಾಗ ಇವತ್ತು ಒಗ್ದದ್ದು ಅರ್ಬಿ ಒಗೆದು ಹಾಕೀನಿ ರೀ. ಇನ್ನು ತಮ್ಮನ್ನ ಮಕ್ಕೊಂಡಾಳ್ರಿ. ಸಾನಿ ಎದ್ದು ಸ್ವಲ್ಪ ಓದ್ಕೊಂತ ಕುಂತಿದ್ಲು ರೀ. ಅವರು ಒಂದಿಟ್ಟು ಎಕ್ಸಾಮ್ ಯಾವಾಗ ಸ್ಟಾರ್ಟ್ ಆಕೊಂಡ್ರಿ ಮತ್ತು ಗೊತ್ತಿಲ್ಲ ರೀ. ಯಾವಾಗ ಬರೆಸ್ತಾರೋ ಮಮ್ಮಿ ಹೇಳಕ್ಕೆ ಬರಂಗಿಲ್ಲ ಅಂಥೇಳಿ ಆಕಿನ ದಿನಾನು ಎದ್ದೆದ್ದು ಓದ್ಕೊಳಕತ್ತಾಳ್ರಿ. ಈಗ ಇಷ್ಟೊತ್ತನಾದ್ರ ಅಂದ್ರೆ ಹುಡುಗರು ಎಲ್ಲ ಪರೀಕ್ಷೆ ಮುಗಿದು ಮತ್ತು ಸ್ಕೂಲೆಲ್ಲ ಸೂಟಿ ಕೊಡ್ತಿದ್ದರು ರೀ. ಈಗ ನೋಡ್ರಿ ಇನ್ನು ಯಾವಾಗ ಇಡ್ತಾರೋ ಏನೋ ಗೊತ್ತಿಲ್ಲ ರೀ. ತಮ್ಮನ್ನೂ ಇನ್ನೂ 2 ಅದಾವೆ ರೀ, ಸಾನಿಯಾನು ಇನ್ನೂ 4 ಏನು ಅದಾವಂತ್ರಿ. ಇದು ಯಾಕೆ ಈ ವರ್ಷ ಈ ಥರ ಮಾಡಿದ್ರೋ ಗೊತ್ತಾಗ್ತಿಲ್ಲರಿಪ್ಪ. 9 ಮತ್ತು 5ನೇ ತರ್ವ, ಇನ್ನು 8ನೇ ತರ್ವ ಅಷ್ಟೇ ಹಿಂಗೆ ಪರೀಕ್ಷೆ ರದ್ದು ಮಾಡ್ಯಾರ. ಯಾಕೇನು ಗೊತ್ತಾಗೋಲ್ತ್ರಿ ಅದು. ನೋಡೋಣ ರೀ ಯಾವಾಗ ಇಡ್ತಾರ ಇಡ್ಲಿ ರೀ, ಬರೆದು ಬರ್ತಾರೆ ರೀ.
ಈಗ ಹೋಗಿ ಸ್ವಲ್ಪ ಚಹಾ ಮಾಡ್ತೇನೆ ರೀ. ಚಹಾ ಮಾಡಿ ನುಗ್ಗಿಕಾಯಿ ತೊಗೊಂಬಂದಿದ್ದೆ ರೀ ನಿನ್ನೆ. ನುಗ್ಗಿಕಾಯಿ ಸಾರು ಮಾಡಿ ಇಡ್ತೇನೆ ರೀ. ನಮ್ಮ ತಮ್ಮನ ನುಗ್ಗಿಕಾಯಿ ಸಾರು ಅಂದ್ರೆ ಭಾಳ ಇಷ್ಟ ರೀ. ಈಗ ಆಕೆ ಸಂಬಂಧ ಆದ್ರೆ ನಾವು ಮಾಡಬೇಕು ರೀ ಅಡ್ಗೆನ. ಹಂಗೆ ಸ್ವಲ್ಪ ಎಲ್ಲ ಹೆಚ್ಚಿಗೆನ ಮಾಡಿಬಿಡ್ತೇನೆ ರೀ. ಸಂಜೆ ಮುಂದೆ ನಮಗೂ ಬರ್ತೈತಿ ರೋಜಾ ಅದು ಬಿಟ್ಟಿನ ಮೇಲೆ ಅಂತಂದು ಹೇಳಿ ಲುಕ್ ಲುಕ್ ಹೋಗಿ ಮಾಡ್ತೇನೆ ರೀ. ಈಗ ಗುಬ್ಬಿ ನೋಡಿರಿ ಫ್ರೆಂಡ್ಸ್, ಎಷ್ಟು ಚಂದ ಐತ್ರಿ ಅದು. ಎಲ್ಲಿ ಹೋತ ಇಲ್ಲ ಐತೆ ನೋಡ್ರಿ. ಇಲ್ಲಿ ಗುಬ್ಬಿ ಅಂತೂ ಜಗ್ಗು ನೋಡ್ರಿ, ಕಲರ್ ಕಲರ್ ಗುಬ್ಬಿ ಬರ್ತಾವ್ರಿ ಈ ಗಿಡದೊಳಗೆ ರೀ. ಎಲ್ಲೇ ಹೋತ್ ನೋಡ್ರಿ ಅದು. ಈಗ ನೋಡ್ರಿ ನಾನು ಚಾ ಇಟ್ಟೇನಿ ರೀ ಇಲ್ಲಿ. ಇಲ್ಲಿ ನೋಡ್ರಪ್ಪ, ಈಗ ನಾನು ನುಗ್ಗಿಕಾಯಿನ ಹೆಚ್ಕೊಂಡೆ ರೀ. ಈ ಟೈಪ್ ಇದು ಮ್ಯಾಗಿಂದೆಲ್ಲ ಸಿಪ್ಪೆ ಹೋಗಂಗೆ ಸ್ವಲ್ಪ ತೆಗ್ದೆ ರೀ ಇವನ್ನ. ಯಾಕಂದ್ರೆ ಲಘುನ ಕುದ್ದು ಬಿಡ್ತಾವೆ ರೀ. ಇವು ಕುದಿಯಕ್ಕೆ ಇಡೋ ಮುಂದೆ ಹಂಗೆ ಇಡಬಾರ್ದ್ರಿ, ಇದಕ್ಕೆ ಸ್ವಲ್ಪ ಉಪ್ಪು ಹಾಕಿ ಕುದಿಯಕ್ಕೆ ಇಡ್ಬೇಕು ರೀ. ಸ್ವಲ್ಪ ಇವೆಷ್ಟು ಕುದಿಯೋಕೆ ಒಂದು ಕುದಿ ಕುದಿಸಿದ್ರೆ ಸಾಕು, ಯಾಕಂದ್ರೆ ಎಳೆವದಾವಲ್ಲ ರೀ, ಮೆತ್ತಗಾಗ್ಬಿಡ್ತಾವೆ. ಮತ್ತು ಸಾರಿನಾಗ ಕುದಿಸ್ಬೇಕು ರೀ. ಆಮೇಲೆ ಆ ನೀರು ಏನು ಕುದ್ದದ ನೀರು ಇರ್ತೈತಲ್ಲ ರೀ, ಅವನ್ನೇನು ಚೆಲ್ಬಾರ್ದು ರೀ. ಅವು ಹೊಳ್ಳಿ ಮತ್ತು ಸಾರಿನಾಗ ಹಾಕ್ಬೇಕು ರೀ. ಇವನ್ನ ಕ್ಲೀನಾಗಿ ತೊಳ್ದು ಮೊದ್ಲು ಕುದಿಯಕ್ಕೆ ಇಡ್ಬೇಕು ರೀ. ಅದ ನೀರು ಹೊಳ್ಳಿ ಸಾರಿಗೆ ಹಾಕಿದ್ವಿ ಅಂದ್ರೆ ಅದು ಯಾಕಂದ್ರೆ ನುಗ್ಗಿಕಾಯ್ದು ರಸ ಎಲ್ಲ ನೀರೊಳಗೆ ಇರ್ತೈತಲ್ಲ ರೀ, ಅದನ್ನು ಚೆಲ್ಬಿಟ್ನಂದ್ರೆ ಎಲ್ಲ ಟೇಸ್ಟ್ ಹೋಗ್ಬಿಡ್ತೈತೆ ರೀ. ಆ ಸಾರೊಳಗೆ ಹಾಕಿದ್ವಿ ಅಂದ್ರೆ ಸಾರು ಮಸ್ತ್ ಟೇಸ್ಟ್ ಆಗ್ತೈತೆ ರೀ ಫ್ರೆಂಡ್ಸ. ಇದು ನೋಡ್ರಿ, ಇದು ದೊಡ್ಡ ಉಪ್ಪು ರೀ. ಇದು ದೊಡ್ಡ ಉಪ್ಪಿನ ಪ್ಯಾಕೆಟ್. ಅಂದ್ರೆ ನಾನು ಇದನ್ನು ಅಡುಗೆಗೆ ಯೂಸ್ ಮಾಡಂಗಿಲ್ಲ ರೀ, ಅದಕ್ಕೆ ಇಲ್ಲಿ ಇಟ್ಟೇನಿ ರೀ ನಾನು. ಇದನ್ನು ಏನಪ್ಪ ಅಂತ ಹೇಳಿದ್ರೆ ನೆಲ ಒರ್ಸೋಕಷ್ಟ ಹಾಕ್ಕೊಂಡು ಒರೆಸ್ತೇನೆ ರೀ ಇದನ್ನು. ಯಾಕಂದ್ರೆ ಉಪ್ಪು ಹಾಕಿ ನೆಲ ಒರೆಸೋದ್ಲಿಂತ್ರ ನೆಗೆಟಿವ್ ಎನರ್ಜಿ ಬರೋದಿಲ್ಲ ಮನೆಯೊಳಗೆ ಅಂತಂದು ಹೇಳಿ ಇದನ್ನು ದಿನ ಅನಿಸ್ತು ಸ್ವಲ್ಪ ಉಪ್ಪು ಹಾಕಿ ಹಾಕಿ ನೆಲ ಒರೆಸ್ತೇನೆ ರೀ ಇದನ್ನು ದಿನಾನು. ಒಂದು ನೋಡ್ರಿ, ಒಂದು ಬುಟ್ಟಿ ಒಳಗೆ ಇದನ್ನು ಈಗ ಕುದಿಯಕ್ಕೆ ಇಟ್ಟೆ ನಾನು. ಇಲ್ಲಿ ನೋಡ್ರಿ, ಈಗ ನುಗ್ಗಿಕಾಯಿ ಅಂತ ಕುದಿಯಾಕತ್ತಿದ್ವು. ಆಮೇಲೆ ಇಲ್ಲಿ ನಾನು ಬ್ಯಾಳೆ ಹಾಕಿದ್ದೆ ರೀ ಕುದಿಯಾಕ. ಬ್ಯಾಳೆ ಅಷ್ಟ ಬ್ಯಾಳೆ, ಅರ್ಶಿನ ಪುಡಿ, ಎಣ್ಣೆ ಕೂಡಿಸಿ ಹಾಕಿದ್ದೆ ರೀ. ಇವು ಜವಾರಿ ಬ್ಯಾಳೆ ಅಲ್ರಿ, ಲಘು ಕುದೀತಿದ್ದಿಲ್ಲ, ಎಲ್ಲ ಹಾಕಿ ಕುದಿಸಿದ್ವಿ ಅಂದ್ರೆ ಕಬ್ಬೇರ್ ಬಿಡ್ತದ್ವ. ಅದು ಫಸ್ಟ್ ಇವನ್ನಷ್ಟ ಕುದಿಸೀನಿ ರೀ. ನೋಡ್ರಿ, ಒಂದು ಎರಡು ಸಿಟಿಗೆ ಅಂದ್ರೆ ಎಷ್ಟು ಹಣ್ಣು ಹಣ್ಣು ಆಗ್ಬಿಟ್ಟಾವ ನೋಡ್ರಿ ಬ್ಯಾಳೆ. ಹಿಂಗೆ ಕುದಿಸ್ಬೇಕು ರೀ ಬ್ಯಾಳೆ. ಲಘು ಕುದಿಲಿಲ್ಲ ಅಂದ್ರೆ ಅದಕ್ಕೆ ಸ್ವಲ್ಪ ಎಣ್ಣೆ ಮತ್ತು ಅರ್ಶಿನ ಪುಡಿ ಹಾಕಿ ಕುದಿಯಾಕಿಟ್ರು ಒಂದು ಎರಡು ಸೀಟಾಗ ಅಂದ್ರೆ ಕುದ್ದು ಬಿಡ್ತಾವೆ ರೀ. ಇಲ್ಲಿ ನೋಡ್ರಿ, ಟಮಾಟೆ ಹಣ್ಣು, ಹಸಿಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ ಈಗ ಇದ್ರೊಳಗೆ ಹಾಕಾಕತ್ತೇನೆ ರೀ. ಅವನ್ನೆಲ್ಲ ತೊಳೆದು ಕ್ಲೀನಾಗಿ ಹೆಚ್ಕೊಂಡಿದ್ದೆ ರೀ. ಆಮೇಲೆ ಇದಕ್ಕೆ ಸ್ವಲ್ಪ ಉಪ್ಪು ಹಾಕಿ ಇದನ್ನು ಮತ್ತೊಂದು ಎರಡು ಸೀಟಿನ ಮಾಡಿಸ್ಕೊತೀನಿ ರೀ. ಯಾಕಂದ್ರೆ ಟಮಾಟೆ ಹಣ್ಣು ಸಣ್ಣ ಆಗ್ಬೇಕಲ್ರಿ ಸಾರೊಳಗೆ, ಅದಕ್ಕೆ ಉಪ್ಪು ಹಾಕಿದ್ದಾರೆ. ಇದಕ್ಕೊಂದೆರಡು ಜೀರಿಗೆ ಹಾಕ್ತೇನೆ ರೀ. ನೋಡಿರಿ, ಈಗ ಜೀರಿಗೆನ ಹಾಕಿದೆ. ಇದಕ್ಕೆ ಇನ್ನೊಂದು ಕಪ್ಪಷ್ಟು ನೀರಷ್ಟು ಹಾಕ್ತೇನೆ ರೀ. ನೀರು ಹಾಕಿ ಇದನ್ನು ಕುದಿಯಕ್ಕೆ ಇಟ್ಬಿಡ್ತೇನೆ ರೀ. ಒಂದು ಎರಡು ಸೀಟಿ ಆದ್ರೆ ಸಾಕು ರೀ. ತಮ್ಮನ ಎದ್ದು ಬಂದ್ಲು ನೋಡ್ರಿ. ತಮ್ಮನ ಎದ್ದು ಬಂದ ತಕ್ಷಣನ ಬ್ರಷ್ ಮಾಡ್ತಾಳೆ ರೀ. ಇಲ್ಲಿ ಬ್ರಷ್ ಮಾಡಾಕತ್ತಾಳ್ರಿ. ಚಾ ಕಿಡ್ಲೆ ತಮ್ಮನ? ಈಗ ನೋಡ್ರಿ, ಸಾರಿಗಂತೂ ಬ್ಯಾಳೆ, ಟಮಾಟಿ ಹಣ್ಣು ಎಲ್ಲ ಚಲೋತ್ನಾಗ ಕುದ್ದುಬಿಟ್ಟು ರೀ. ಮತ್ತೊಂದು ಎರಡು ಸೀಟಿ ಮಾಡ್ಸಕ್ಕೆ ಇಟ್ಟಿದ್ನಲ್ಲ ರೀ. ಈಗ ನೋಡ್ರಿ, ಟಮಾಟಿ ಹಣ್ಣು, ಮೆಣಸಿನ್ಕಾಯಿ ಎಲ್ಲ ಕುದ್ಬಿಟ್ಟವು. ಈಗ ಇದನ್ನು ಮಸ್ತ್ ನುಗ್ಗಿಕಾಯಿ ಇದ್ರೊಳಗೆ ಹಾಕಿ ಒಗ್ಗರಣೆ ಕೊಡ್ತೇನೆ ರೀ. ಚಲೋ ಹೊತ್ನಾಗ ಒಂದೆರಡು ಸಲ ಮಸ್ತ್ ಅಂದ್ರೆ ಸಾಕು. ಯಾಕಂದ್ರೆ ಮೊದ್ಲು ಬ್ಯಾಳೆ ಕುದ್ದು ಹಣ್ಣಾದಂಗೆ ಆಗ್ಬಿಟ್ಟವ್ರಿ.
ಈಗ ನೋಡ್ರಿ, ನಾನು ಮಸ್ತ್ ಬಿಟ್ರಿ ಸಾರು. ಈಗ ಇಲ್ಲಿ ನುಗ್ಗಿಕಾಯಿ ಕುದ್ದಾವಲ್ರಿ, ಈಗ ಹಾಕಿಬಿಡ್ತೇನೆ ರೀ. ಇದ್ರೊಳಗೆ ಹಾಕಿ ಚಲೋ ಹೊತ್ನಾಗ ಕೈಯಾಡಿ ಬೆಳ್ಳುಳ್ಳಿ ಆದರೂ ಒಗ್ಗರಣೆ ಕೊಡಿರಿ, ಇಲ್ಲ ಉಳ್ಳಾಗಡ್ಡಿ ಏನಾದರೂ ಹೆಚ್ಕೊಂಡು ಒಗ್ಗರಣೆ ಕೊಡಿರಿ. ಒಟ್ಟು ಇದನ್ನು ಒಗ್ಗರಣೆ ಕೊಟ್ಟು ಒಂದೆರಡು ನಿಮಿಷ ಕುದಿಸ್ಬಿಡ್ಬೇಕು. ಎಲ್ಲ ಕಡೆಗೆ ಒಂದು 5 ನಿಮಿಷ ಯಾರ ಕುದಿಸ್ಬೇಕು ರೀ. ಯಾಕಂದ್ರೆ ಇನ್ನೂ ನುಗ್ಗಿಕಾಯಿ ಸ್ವಲ್ಪ ಗಂಡದವ್ರಿ, ಈ ಸಾರೊಳಗೆ ಕುದಿಸಿದ್ವಿ ಅಂದ್ರೆ ಇನ್ನೂ ಟೇಸ್ಟ್ ಆಗ್ತೈತೆ ರೀ ಸಾರು. ಈಗ ಒಗ್ಗರಣೆ ಕೊಡೋಣ ರೀ ಸಾರು.
ನೀ ಏನ ಘಮ ಘಮ ವಾಸನೆ ಬರತ್ತಲ್ಲ, ನುಗ್ಗಿಕಾಯಿ ಸಾರು ಮಾಡತ್ತೀಯನ ಮತ್ತ?
ನುಗ್ಗಿಕಾಯಿ ಸಾರು ಮಾಡಕತ್ತೀನಿ ನೋಡ.
ನುಗ್ಗಿಕಾಯಿ ಸಾರ, ನುಗ್ಗಿಕಾಯಿ ಪಲ್ಯ, ನುಗ್ಗಿಕಾಯಿ ಅನ್ನ, ನುಗ್ಗಿಕಾಯಿ ನೀರ, ನುಗ್ಗಿಕಾಯಿ ಡಬ್ರಿ, ನುಗ್ಗಿಕಾಯಿ ಇನ್ಸಾನ, ಎಲ್ಲ ನುಗ್ಗಿನ ನುಗ್ಗಿ ಇವತ್ತು.
ಪಲ್ಯ ಇಲ್ಲ ಅಲ್ವಾ? ಇಲ್ಲ. ನುಗ್ಗಿನ ನುಗ್ಗಿ ನೋಡು.
ತಿಂದ್ರಂದ್ರ ನುಗ್ಗಿಕಾಯಿ ನಾವು ಹಾಕೇವಿ. ಈಗ
ನುಗ್ಗಿಕಾಯಿ ತಿಂದ್ರೆ ನೀನು ನುಗ್ಗಿಕಾಯಿ ಹಾಕಿ ನೋಡು.
ಅದು ಬಾಳ್ಗಿನೂ ನುಗ್ಗಿಕಾಯಿನ.
ಎಲ್ಲ ನುಗ್ಗಿಕಾಯಿ ನೋಡಿ ಇವತ್ತು ಮನ್ಯಾಗ.
ಹಾ, ನುಗ್ಗಿಕಾಯಿ ಡಬ್ರಿನೂ ನುಗ್ಗಿಕಾಯಿ, ನೀನು ನುಗ್ಗಿಕಾಯಿ.
ಡಬ್ರಿ ನುಗ್ಗಿಕಾಯಿ, ನಾನು ನುಗ್ಗಿಕಾಯಿ, ನಾನು ನುಗ್ಗಿಕಾಯಿ ತಿಂದ್ರೆ ನಾನು ನುಗ್ಗಿಕಾಯಿ ಹಾಕೇನಿ.
ದೇವ್ರಲ್ಲ, ದೇವ್ರ ಅನ್ನಕ್ಕೆ ಹೋಗ್ಬಾರ್ದು, ಅದಿಲ್ಲ. ನಾವು ಇಷ್ಟ ನುಗ್ಗಿಕಾಯಿ.
ಈ ಗಿಡ ನೋಡ್ರಿ ಇಲ್ಲಿ ಮನಿ ಪ್ಲಾಟ್ ಅಂತ್ರಿ ಇದು. ಎಷ್ಟು ದೊಡ್ಡ ದೊಡ್ಡದ ನೋಡ್ರಿ ಎಲಿ. ಇದು ಅಷ್ಟು ನೋಡ್ರಿ ಪೂರ ಹಬ್ಕೊಂಬಿಟ್ಟತ್ರಿ. ಅದು ಇನ್ನೊಂದು ಗಿಡ ಐತ್ರಿ, ಆ ಗಿಡಕ್ಕೆ ಪೂರ ಬೆಳ್ಳಿದ ಹಬ್ಕೊಂಡು ಇಷ್ಟು ದೊಡ್ಡ ಎಲಿ ಬಿಟ್ಟವ್ ನೋಡ್ರಿ ಅವು.
ಮಮ್ಮಿ, ಅವ್ರ ಮಮ್ಮಿ ಏನ 10 ಗಂಟೆ ಆದ್ಮೇಲೆ ವೇದಾಂತಗೆ ಏನ ಕಲ್ಸಿ ಬರ್ಬೇಕಂತ.
ಒಂದೊಂದು ಎಲಿ ಬಾಳೆ ಎಲೆ ಆಗ್ಯಾವ. ಹಾಂ, ಸ್ಕೂಲಿಗೆ ಹೌದಾ ವೇದಾಂತ ಹೊಂಟೆ ಸ್ಕೂಲಿಗೆ? ಇನ್ನೂ ಪರೀಕ್ಷೆ ಮುಗ್ದಲ್ಲ ನಿಮ್ಮ?
ಮುಗ್ಯಾತವ ಈಗ.
ಮುಗಿಯಕತ್ತಾವ?
ಈಗೊಂದು ಲಾಸ್ಟ್ ಒಂದು.
ಇದು ಲಾಸ್ಟ್ ಒಂದೈತನ? ಅಲ್ಲ, ಲಾಸ್ಟ್ ಒಂದಾದ್ಮೇಲೆ ಸುಟಿ ಕೊಡ್ತಾನ ಶಾಲೆ? ಎಷ್ಟು ದಿನ
4 ದಿನ.
ಅಷ್ಟೇ? ಹ್ಞೂ. ನಿಮ್ದು ಯಾವ ಸ್ಕೂಲ? ನಿಮ್ದು ಯಾವ ಸ್ಕೂಲ?
LKG.
ಹೆಸರೇನು? ಹೆಸರೇನು?
ವೇದಾಂತ.
ಅಲ್ಲಪ್ಪ, ನಿಮ್ಮ ಶಾಲೆ ಹೆಸರು?
ನಮ್ಮ ಶಾಲೆ ಹೆಸರು ಲಿಟಲ್ ಸ್ಕಾಲರ್ಸ್.
Little scholars. ಹ್ಞೂ.
ಅಲ್ಲೊಂದು ಲೀಟರ್ಸ್ ಕಲಸ್ ಐತಿ, ಇಲ್ಲೊಂದು ಲೀಟರ್ಸ್ ಕಲಸ್ ಐತಿ.
ಯಾರದ ನಮ್ಮ ಶಾಲೆ ದೊಡ್ಡ ಒಂದು ಶಾಲೆ, ಸಣ್ಣ ಒಂದು ಶಾಲೆ.
ಎರಡದವನ ನೋಡಪ್ಪ.
ನೀವೀಗ ಎಕ್ಸಾಮ್ ಗೆದ್ದಾರ.
ಹಾಂ,
ಅದಕ್ಕೆ ಯಾರದು.
ಹೌದನ? ಹ್ಞೂ ಹ್ಞೂ, ಚಲೋ ಆತು ಬಿಡ.
ನಾ ಬಾಯಾಗ ಹಿಡ್ಕೊಂಡು ಹಿಂಗೆ ಆಟ ಆಡತ್ತಿದ್ವಿ.
ಯಾವಾಗ?
ಅವಾಗ.
ಹೌದಾ?
ಕ್ಲಾಸ್ ಕೊಟ್ಟಾರ.
ನಿನಗೆ ಫಸ್ಟ್ ಏನ ಸೆಕೆಂಡ್?
ಹಾ. ಫಸ್ಟ್.
ಹೌದಾ? ಎಷ್ಟು ಶಾಣೆ ನೋಡು ವೇದಾಂತ, ಫಸ್ಟ್ ಪ್ರೈಸ್ ಕೊಟ್ರ ಅಂತ ಅವಂಗ.
ಮತ್ತು ನಾ ಯಾವಾಗ ಗದ್ದೇನಿ, ನಾನು ಯಾವುದಕ್ಕೂ ಸೇರಿಸೋದಿಲ್ಲ ನಾನು.
ಹ್ಞೂ ಹ್ಞೂ,
ನನ್ನ ಪಾಡಿಗೆ ನಾನು, ಅವ್ರ ಪಾಡಿಗೆ ಅವ್ರು.
ಹೌದು.
ನಾವು ಶಾಲೆ ಒಳಗೆ ನಾವು ಒಬ್ಬಾಕಿ ಕುಂದ್ರ ನೋಡು, ಫುಲ್ ಎಂಜಾಯ್ ಮಾಡ್ಕೊಂತ.
ಹೌದು.
ಎಲ್ಲರೂ ಆಟ ಆಡಕ್ಕೆ ಹೋಗ್ತಾರ, ನಾ ಇಲ್ಲೇ ಒಬ್ಬಾಕಿನ ಕುಂದ್ರ.
ನಮ್ಮ ಶಾಲ್ಯಾಗ ಐತಲ್ಲ, ನಮ್ಮ ಶಾಲ್ಯಾಗ ಹೋಗ್ಬೇಕಿ ಆ ಚೋಳಿಗೆ.
ಹ್ಞೂ.
ಆಕಿನ ಹೆಸರು ಅದ್ವಿತ.
ಅರ್ಬಿತಾ.
ಅದಿ.
ಅದ್ವಿತಾ. ಹ್ಞೂ.
ಅದ್ಭುತ.
<laughs>
ಅಲ್ಲ, ಅದ್ವಿತ.
ಈಕೆಲ್ಗ ಅದೇ.
ಅದೇ.
ಅವ್ರ ಅತ್ತಿ ಮನೆಗೆ.
ಊರುಗಳು ಅವರು ಅತ್ತಿ ಮನೆ.
ಅವ್ರ ಅತ್ತೆ ಮನೆಗಳನ್ನ.
ಹ್ಞೂ.